ಹಲೋ ನಮಸ್ತೆ, welcome to Gaganadnkannadathi YouTube channel ಅಂತ ಹೇಳ್ತಾ ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇವತ್ತೇನು ಸ್ಪೆಷಲು ಅಂತ ಅಂದರೆ, ಹಳ್ಳಿ ಸೈಡಲ್ಲಿ ಹೊಲದಲ್ಲಿ ಅಣಬೆ ಸಿಗುತ್ತೆ ಗೊತ್ತಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಅದು ತಿಂದಿರೋರು ರೇರು. ಹಳ್ಳಿ ಸೈಡವ್ರು ಆಲ್ಮೋಸ್ಟ್ ಚಿಕ್ಕ ವಯಸ್ಸಿಂದ ತಿಂದಿರ್ತಾರೆ. ನನಗಂತೂ ಫೇವ್ರೇಟ್. ನಮ್ಮ ಅಜ್ಜಿ ಚಿಕ್ಕ ವಯಸ್ಸಲ್ಲಿದ್ದಾಗ ಒಂದು ಎರಡು ಸಿಕ್ಕಿದ್ರೆ ಸಾಕು, ಅದಕ್ಕೆ ಉಪ್ಪು ಖಾರ ಹಾಕಿ ಕೊಡ್ತಿದ್ದಿದ್ದು ತುಂಬ ನೆನಪು. ಇವಾಗಲೂ ಅದನ್ನೇ ಕೇಳ್ತೀನಿ.
Wow.
ನಾನು ಇವತ್ತು ನಾನೇ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಪೂರ್ತಿ ವಿಡಿಯೋ ನೋಡಿ. ಅಣಬೆನ ಒಂದು ಸ್ವಲ್ಪ ಒಂದು ಕಾಲು ಅವರ್ ನೆನೆ ಹಾಕಿ ತೊಳಿಬೇಕು. ಯಾಕಂತಂದರೆ ಅದು ಮಣ್ಣು ತುಂಬ ಇರುತ್ತೆ ಅದು ಕಾಂಡದಾಗೆಲ್ಲ.
Oh my god.
ಅದಕ್ಕೋಸ್ಕರನೇ ತುಂಬ ಚೆನ್ನಾಗಿ ತೊಳೆದ್ರೇ ಅದು ಚೆನ್ನಾಗಿ ಬರುತ್ತೆ. ಹುಳಗಳು ಆಗ್ಬಿಡುತ್ತೆ. ನೀವು ಜಾಸ್ತಿ ಹೊತ್ತು ಇಟ್ಕೊಂಡ್ರೆ, ತಗೊಬಂದು ಸಂಜೆ ಮಾಡ್ತೀವಿ ಅಂದರೆ ಆಗಲ್ಲ. ಇಮಿಡಿಯೇಟ್ ಬಂದು ನೀರಿಗೆ ಹಾಕಿ ಅದು ಬೇಕಾದ್ರೆ ಲೇಟಾಗಿ ಮಾಡಿದ್ರು ನಡೆಯುತ್ತೆ.
Yes.
ಅದು ಜಾಸ್ತಿ ಹೊತ್ತು ಮಾಡಬಾರ್ದು. ಬೇಗ ಒನ್ ಅವರ್ ಎರಡು ಅವರಲ್ಲಿ ಬೇಗ ಮಾಡ್ಕೊಬಿಡ್ಬೇಕು. ಇಲ್ಲಾಂತಂದರೆ ಹುಳ ಬೀಳೋ ಸಾಧ್ಯತೆ ಇರುತ್ತೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅಣಬೆ ಸಾರಿಗೆ ಏನೇನು ಬೇಕು ಅಂತ ಅಂದರೆ, ನಾರ್ಮಲಿ ಟೊಮೊಟೊ, ಈರುಳ್ಳಿ, ಚಕ್ಕೆ ಲವಂಗ, ಶುಂಠಿ ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ, ಕಾಯಿ ಇದೆಲ್ಲ ಇದ್ದರೆ, ಮತ್ತು ಧನಿಯಾ ಪೌಡರ್ ಒಂದು ಐದು ಸ್ಪೂನ್ ನಾನು ಹಾಕಿದ್ದೆ ಆ ಕ್ವಾಂಟಿಟಿಗೆ ಮಾಡಬೇಕು ಅಂತ ನಾನು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಮತ್ತು ಖಾರದ ಪುಡಿ ಒಂದು ಟೂ ಟೇಬಲ್ ಸ್ಪೂನ್ ಹಾಕಿದ್ದೆ ನಾನು.
Mhm.
ವಿಡಿಯೋದಲ್ಲಿ ಹಾಕಿರ್ತೀನಿ, ಸೈಡಲ್ಲಿ ನೋಡ್ಕೋಬೋದು ನೀವು.
Yes.
ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಮತ್ತು ಈರುಳ್ಳಿಲಿ ಅಣಬೆನ ಫ್ರೈ ಮಾಡಿಕೊಂಡು ಆಮೇಲಿಂದ ನಾನು ಮಸಾಲ ಆ್ಯಡ್ ಮಾಡಿದೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ಯಾಕಂತ ಅಂದರೆ ಅದನ್ನೇ ನಾವು ನೀರು ಹೋಗೋ ತನಕ ನಾವು ಹುರ್ಕೊಂಬಿಟ್ರೆ ಫುಲ್ಲು ಅದು ಅಣಬೆ ಅದರಲ್ಲೇ ಎಲ್ಲ ಬೆಂದೋಗ್ಬಿಡುತ್ತೆ. ಮಸಾಲೆ ಹಾಕ್ತಾ ಫುಲ್ ಕದ್ರಕೊಂಡು ಹೊರ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಅಲ್ಲೊಂದು ಟೂ ಮಿನಿಟ್ಸ್ ನಾವು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಮಸಾಲೆ ಆ್ಯಡ್ ಮಾಡಿಕೊಂಡು ಒಂದು ಟೆನ್ ಮಿನಿಟ್ಸ್ ಕುದಿಸ್ಕೊಂಬಿಟ್ರೆ ರೆಡಿ ಆಗಿಬಿಡುತ್ತೆ.
Uh-oh.
ನಾನು ಹೇಳ್ದೆ ಅಂತ ನೀವು ಮಾಡಬೇಕಾದ್ರೆ ಹಸಿ ವಾಸನೆ ಹೋಗ್ದಂಗೆ ಮಸಾಲೆನ ಆ್ಯಡ್ ಮಾಡಬೇಡಿ. ಇದು ಮೈನಸ್ ಪಾಯಿಂಟ್ ಏನಂದರೆ, ಹಸಿ ವಾಸನೆ ಹೋಗ್ದಂಗೆ ನೀವು ಏನೇ ಮಸಾಲೆ ಆ್ಯಡ್ ಮಾಡಿದ್ರೆ ಅದು ಆ ಐಟಮ್ ಜೊತೆ ನಿಮಗೆ ಸೆಟ್ ಆಗಲ್ಲ, ಆ್ಯಡ್ ಆಗಲ್ಲ, ಟೇಸ್ಟು ಬರಲ್ಲ, ರುಚಿನೂ ಚೆನ್ನಾಗಿರಲ್ಲ.
ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ನಾವು ಲೈಫಲ್ಲಿ ತುಂಬ ಯೋಚನೆ ಮಾಡ್ತೀವಿ, ನಮ್ಮನ್ನು ಯಾರೂ ಇಷ್ಟಪಡ್ತಿಲ್ಲ, ಅದು ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ, ನಾವು ಅದರಿಂದ ತಲೆಯಿಂದ ತೆಗ್ದಾಕಿ ನಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರನ್ನ ನಾವು ಇಷ್ಟಪಡೋಣ. ಇಷ್ಟಪಡ್ದಿಲ್ದವ್ರಿಗೋಸ್ಕರ ನಾವ್ಯಾಕೆ ತಲೆ ಕೆಡಿಸ್ಕೊಳೋಣ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you all.